ಹೇಳಿ ಹೇಳಿ.
ಒಂದೇ ಫ್ಯಾಮಿಲಿನಲ್ಲಿ ಎರಡು ಪ್ರೊಡಕ್ಷನ್ ಹೌಸ್ ಯಾಕೆ ಅಂತ? ಯಾಕಂದರೆ YASH ಅವರು ಮಾನ್ಸ್ಟರ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ ಟಾಕ್ಸಿಕ್ ಸಿನಿಮಾ ಮೂಲಕ. ಸೊ ನೀವೀಗ PA productions, so ಯಾಕೆ ಅಂತ ಒಂದು ಪ್ರಶ್ನೆ.
ಮಾಡಬಾರ್ದಮ್ಮ, ಮಾಡಬಾರ್ದಾ?
ಮಾಡ್ಬೋದು, ಬಟ್ ಎರಡಕ್ಕೂ ಹೋಗೋದು ಒಂದೇ ಹಣ ಅಲ್ವಾ?
ಹಾಂ, ಹಂಗೇನಿಲ್ಲ.
<laughs>
ಯಾಕೆ ಹೆಂಗೆ ಹೋಗುತ್ತೆ? ಈಗ ನಿಮ್ಮ ಯಜಮಾನ್ರು LICಲಿ ನಿಮ್ಮ ಸಂಪಾದನೆನ LIC ತಗೊಳ್ಳಲ್ಲ, ಗಂಡನೇ ಕಟ್ಟಬೇಕು, ಗಂಡನ. ಗೊತ್ತಾಯ್ತಾ? ನಿಮ್ಮದು ನಿಮ್ಮದು, ಅವ್ರದ್ದು ಅವ್ರದ್ದು.
ಓಕೆ.
ಗೊತ್ತಾಯ್ತಮ್ಮ? LIC ಇದ್ದರೆ, ನೀನು LIC ಮಾಡಿಸಿದ್ರೆ ನಿಮ್ಮ ಅಕೌಂಟಿಂದನೇ ಹಣ ಹೋಗಬೇಕು.
ಹ್ಞೂ
ಗಂಡನ ಅಕೌಂಟಿಂದ ಕೊಡ್ತೀವಿ ಅಂದರೆ LIC ತಗೊಳ್ಳಲ್ಲ, ಅದನ್ನು ರಿಜೆಕ್ಟ್ ಮಾಡುತ್ತೆ.
ಹ್ಞೂ ಹ್ಞೂ
ಅವಾಗಲೇ ನಾನು ಕಲ್ತಿದ್ದು ಒಂದೇ ಪಾಠ, ಮಗ ಬೇರೆ, ಗಂಡ ಬೇರೆ, ಮಗಳು ಬೇರೆ, ಸಂಪಾದನೆ ಎಲ್ರದ್ದು ಬೇರೆ ಬೇರೆ.
ಹ್ಞೂ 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 ಹ್ಞೂ
ಅದನ್ನು ನೀವು ನೋಡಿದ್ದೀರಾ ಇಲ್ವೋ ಗೊತ್ತಿಲ್ಲ. ನಾನು ಎಷ್ಟು ಫೈನಾನ್ಸ್ ಮಾಡಬೇಕಾದಾಗ ನನಗೆ ಗೊತ್ತಾಗಿದ್ದು.
ಹ್ಞೂ
ಅಂದರೆ ಇವಾಗ ನೀವೇನು ಕೆಲಸ ಮಾಡ್ತಿರ್ತೀರ, ನಿಮ್ಮ ಗಂಡಂಗೆ ಸಲ್ಲಲ್ಲ ಅದು.
ಹ್ಞೂ
ನೀವು ಎಷ್ಟು ದುಡಿತೀರ ನಿಮ್ಮ ಕೆಪಾಸಿಟಿ ಮೇಲೆ LIC ಕೊಡ್ತಾರೆ. ಈಗ ಯಶ್ ಏನು ದುಡಿತಾ ಇದ್ದಾನೆ ಅವನ ಕೆಪಾಸಿಟಿ ಅದು, ಅವನಿಗೆ ಕೊಡ್ತೀರಾ ನೀವೆಲ್ಲ ರೆಸ್ಪೆಕ್ಟು.
ಹ್ಞೂ
ಹಂಗಂದ್ಬಿಟ್ಟು ಯಶೋರಮ್ಮ ಅಂತ ಎಷ್ಟು ದಿನ ರೆಸ್ಪೆಕ್ಟ್ ಕೊಡ್ತೀರಾ? ನಾನೇನಾದರೂ ಪ್ರೊಡಕ್ಷನ್ ಮಾಡಿದ್ರೆ ನನ್ನ ವ್ಯಾಲ್ಯೂ ಮೇಲೆ ನೀವು ಯಶೋರಮ್ಮ ಅಂತ. ಅದೇ ಇವಾಗ ಯಶೋರಮ್ಮ ನಾನು PA production ಆದಮೇಲೆ ನಾನು ಪ್ರೊಡ್ಯೂಸರ್ ಅಂತ, ಅಷ್ಟೇ ಅಷ್ಟೇ ವ್ಯತ್ಯಾಸ, ಇನ್ನೇನು ಇಲ್ಲ.
ಹ್ಞೂ ನಿರ್ಮಾಪಕಿ. ಓಕೆ.
ಆಮೇಲೆ ಹಂಗಂದ್ಬಿಟ್ಟು ನಮ್ಮನೇಲಿ ಹಣ ಇವ್ರದ್ದು ಅವ್ರಿಗೆ ಹೋಗ್ಬಾರ್ದು, ಅವ್ರಿಗೆ ಇವ್ರಿಗೆ ಹೋಗ್ಬಾರ್ದು ಅಂತೇಳಿ ಇವತ್ತವರೆಗೂ ಎಲ್ಲ ಹಣ ಯಶೇ ನಂಗೆ ಕೊಡೋದು.
ಹ್ಞೂ.
ಆದರೆ ಅದು ಅವಂದು, ಇದು ನಂದು. ನಾನು ಯಾವಾಗಲೂ ಹೇಳ್ತೀನಿ, ನಿಂದು ನಿಂದು, ನಂದು ನಂದು ಅಂತಲೇ ನಾನೇ ಹೇಳುತ್ತೀನಿ, ಅವನು ಹೇಳಲ್ಲ. ಯಾಕೆ ಹೇಳ್ಬಾರ್ದಮ್ಮ?
ಎಷ್ಟು?
ಹೇಳ್ಬೋದು. ಯಾಕೆಂದರೆ ಪ್ರತಿಯೊಬ್ಬರು ಮನೆಯಲ್ಲೂ ಸರ್ಕಾರ ಅದನ್ನು ರೂಲ್ಸ್ ಮಾಡಿದೆ. ಏನದು LIC ಯಜಮಾನ್ರ ಸಂಪಾದನೆಯಲ್ಲಿ ನಾನು ಕಟ್ಟೋಕ್ಕಾಗಲ್ಲ, ನಂದು ಇದ್ದರೆ ಮಾತ್ರ ತಗೊಳ್ತಾರೆ.
ಹ್ಞೂ.
ಇಷ್ಟೇ ಸಿಂಪಲ್, ಇದರಿಂದ ಬೇರೆ ಏನು
ಮೇಡಮ್, ಎಷ್ಟು ಬಡ್ಡಿ ಕೊಡ್ತೀರಾ?
ಅಲ್ಲ. ಬಡ್ಡಿ ಬರಲ್ಲ ಇಲ್ಲಿ, ನಾನು ಹೇಳಿದ್ದು ವ್ಯಾಲ್ಯೂಬಲ್ ಹೇಳಿದ್ದು.
ಹಾಂ.
ಬಡ್ಡಿ ಬೇರೆ, ಬಡ್ಡಿ ವ್ಯವಹಾರ ಬೇರೆ. ಅದು ಬಡ್ಡಿ ಯಾರು ಬೇಕಾದ್ರೂ ಮಾಡ್ಬೋದು ಗೌರ್ಮೆಂಟು.
ನೋಡಿ, ಅಲ್ಲ ಮೇಡಮ್, YASH ಅವ್ರದ್ದು ಹಣ ಅಂತ ಅಂದ್ರಲ್ಲ, ಈಗ ಸಿನಿಮಾ ಸಕ್ಸಸ್ ಆಗುತ್ತೆ, ಟೀಸರ್ ಎಲ್ಲ ನೋಡ್ತಿದ್ರೆ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ. ಸೊ ರಿಟರ್ನ್ ಕೊಡಲೇಬೇಕಲ್ವಾ?
ಖಂಡಿತ ಅವನಿಗೆ ಕೊಡಲ್ಲ, ಅವನ ಹತ್ರ ನಾನು ಇಸ್ಕೊಳ್ಳಲ್ಲ.
<laughs> ಓಕೆ.
ಯಾವ ತಾಯಿ ಕೊಡ್ತಾಳಮ್ಮ ಮಗನ ಹತ್ರ ಇಸ್ಕೊಳ್ಳೋದು? ತಾಯಿ ಸಾಕದೇ ಇಸ್ಕೊಳ್ಳೋಕ್ಕೆ, ಇಸ್ಕೊಂಡು ನಾವು ದುಡ್ಡು ಮಾಡ್ಕೊಳ್ಳೋಕ್ಕೆ.
Okay sir. ಓಕೆ.
ಇಲ್ಲ ಅಂದರೆ ಇನ್ನೊಂದಷ್ಟು ಅನಾಥಾಶ್ರಮಗಳಾಗ್ಬಿಡ್ತವೆ. ತಾಯಿದು ಸ್ಟ್ರಾಂಗ್ ಆಗಿರಬೇಕು.